ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಟೀ ಕಪ್ನವರು. ಇದೀಗ ಅಕಾಲಿಕ ಮಳೆಯಿಂದಾಗಿ ರೈತರ ಸಂಕಷ್ಟ ಏನು ಮತ್ತೆ ರೈತರಿಗೆ ಯಾವ ತರ ತೊಂದರೆ ಆಗಿದೆ ಅನ್ನುವಂಥ ವಿಚಾರ ಇಟ್ಕೊಂಡು ಮತ್ತೊಬ್ಬ ನಮ್ಮ ಕೃಷಿ ಅತಿಥಿಗೆ ನಾವು ಇವತ್ತು ಭೇಟಿ ಮಾಡ್ತಾ ಇದ್ದೇವೆ. ಆ, ಟೀಕಣ್ಣ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಆ, ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂತ ಹೇಳಿದ್ರೆ, ಈ ತರ ಅಕಾಲಿಕ ಮಳೆಯಿಂದಾಗಿ ರೈತರಿಗೆ ಏನೆಲ್ಲ ತೊಂದರೆ ಆಗಿದೆ ಅನ್ನೋದೇ ಇವತ್ತಿನ ನಮ್ಮ ವಿಶೇಷ ಪ್ರಶ್ನೆ ಆಗಿದೆ.
ರೈತರಿಗೆ ಈಗ ಆ, ಶುಂಠಿಯನ್ನು ಹಾಕಬೇಕು. ಶುಂಠಿ ಕೆಲವು ರೈತರು ಶುಂಠಿಯನ್ನು ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಅಕಾಲಿಕ ವರ್ಷಕ್ಕಿಂತ ಈ ವರ್ಷ ಒಂದು ತಿಂಗಳೇ ಮೊದಲೇ ಮುಂಗಾರು ಪ್ರಾರಂಭ ಆಗಿರೋದ್ರಿಂದ ರೈತರಿಗೆ ಶುಂಠಿ ಹಾಕೋಕ್ಕಾಗಿಲ್ಲ. ಹಾಕಿರೋ ಶುಂಠಿಗೆ ಮಣ್ಣು ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಕೆಲವರು ಬೇಸಿಗೆಯ ಭತ್ತವನ್ನು ಮಾಡಿದ್ದಾರೆ, ಆ ಭತ್ತವನ್ನು ಕೊಯ್ಲಿಕ್ಕೆ ಆಗ್ತಾ ಇಲ್ಲ. ಆ, ಜೊತೆಗೆ ಆ, ಸು ಅಡಿಕೆ ಉದುರ್ತಾ ಇದೆ. ಅಕಾಲಿಕ ಮಳೆ ಆಗಿರೋದ್ರಿಂದ ಆ, ತುಂಬ ರೋಗಗಳು ಬರ್ತಾ ಇದ್ದಾವೆ. ಕಾರಣ ಅಂತಂದ್ರೆ ತುಂಬಾ ದಿನದಿಂದ ಬಿಸಿಲು ಹೊಡೆದು ಇದು ಒಂದೇ ಸರಿ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ಅಡಿಕೆ ಗಿಡಕ್ಕೆ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಆ, ಅಡಿಕೆ ಉದುರ್ತಾ ಇದೆ. ಜೊತೆಗೆ ಅಲ್ಲಲ್ಲಿ ಹಳ್ಳ ಕೊಳ್ಳಗಳು ತುಂಬಿಕೊಂಡಿದ್ದಾವೆ. ಆ, ರೈತರ ಗದ್ದೆಗಳೆಲ್ಲ ಕೊಚ್ಕೊಂಡು ಹೋಗೋ ಪರಿಸ್ಥಿತಿ ಈ ಸರಿ ನಿರ್ಮಾಣ ಆಗಿದೆ.
ಈ ಒಂದು ಹವಾಮಾನ ವೈಪರೀತ್ಯದಿಂದ ಹದಿನೈದು ದಿನಗಳಿಂದ ಸತತ ಮಳೆ ಬರ್ತಾ ಇದೆ. ಈ ಒಂದು ಮಳೆಯಿಂದಾಗಿ ನಿಮಗೇನ್ ತೊಂದರೆ ಆಗಿದೆ ವಿಶೇಷವಾಗಿ?
ನಮಗೆ ಈಗ ಆ, ಅಡಿಕೆ ಮ ಇದಕ್ಕೆ ತೋಟದಲ್ಲಿ ಆ, ಕಳೆ ಹೊಡಿಬೇಕಿತ್ತು, ಆ, ಅಡಿಕೆಗೆ ಗೊಬ್ಬರ ಹಾಕಬೇಕು, ಜೊತೆಗೆ ಮಣ್ಣು ಹಾಕಬೇಕು. ಇದನ್ನ ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಮಳೆನೇ ಬಿಡ್ತಾ ಇಲ್ಲ.
ಮುಂಗಾರಿನ ಮಳೆಗೂ ಇದು ಹವಾಮಾನ ವೈಪರೀತ್ಯದಿಂದ ಬಂದ ಮಳೆಗೆ ಏನು ವ್ಯತ್ಯಾಸ ಅಂತ?
ಮುಂಗಾರಿನ ಬರುವಂತ ಮಳೆ ರೈತರಿಗೆ ಗೊತ್ತಿರುತ್ತೆ, ಇಂಥ ಟೈಮಲ್ಲಿ ಮುಂಗಾರ ಪ್ರಾರಂಭ ಆಗುತ್ತೆ. ಮುಂಗಾರ ಪ್ರಾರಂಭ ಆಗೋ ಮೊದಲೇ ರೈತರೆಲ್ಲ ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡಿರ್ತಾರೆ. ಆದ್ರೆ ಆಕಸ್ಮಿಕವಾಗಿ ಮುಂಗಾರ ಪ್ರಾರಂಭವಾಗಿರೋದ್ರಿಂದ ರೈತರು ತಮ್ಮ ಕೆಲಸವನ್ನು ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ರು, ಇನ್ನೂ ಟೈಮ್ ಇದೆ ಟೈಮ್ ಇದೆ ಆಮೇಲೆ ಮಾಡೋಣ ಅಂತೇಳಿ. ಈ ಮಳೆ ಪ್ರಾರಂಭ ಆಗಿರೋದ್ರಿಂದ ರೈತರಿಗೆ ಈಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಈ ರೈತರು ಮುಂಜಾಗ್ರತವಾಗಿ ಅಷ್ಟು ತಿಂಗಳ ಮುಂಚೆ, ಒಂದ್ ತಿಂಗಳು ಮುಂಚೆ ಏನೆಲ್ಲ ಕೆಲಸ ಮಾಡ್ಕೊಂತಾರೆ?
ರೈತರು ಶುಂಠಿ ಹಾಕೊಳ್ತಾರೆ, ಜೊತೆಗೆ ಈ ತೋಟಕ್ಕೆಲ್ಲ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೊಳ್ತಾರೆ, ಔಷಧಿ ಹೊಡಿತಾರೆ. ಇದೆಲ್ಲ ಒಂದೇ ಸರಿ ಬಂದಿರೋದ್ರಿಂದ ಇದು ಯಾವುದು ಮಾಡೋಕ್ಕಾಗಿಲ್ಲ ರೈತರಿಗೆ.
ಈ ಯಥೇಚ್ಛವಾಗಿ ಬೀಳ್ತಾ ಇರೋ ಮಳೆಯಿಂದಾಗಿ ರೈತರ ಅಡಿಕೆ ಇಳುವರಿಯೊಳಗೆ ತುಂಬಾ ನಷ್ಟ ಆಗಿದೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಈ ಮಾತು ನೀವು ಯಾವ ತರ ವ್ಯಾಖ್ಯಾನಿಸ್ತೀರಿ?
ಹೌದು, ಅಡಿಕೆ ಇಳುವರಿ ತುಂಬಾ ಉದುರ್ತಾ ಇದೆ. ಕಾರಣ ಅಂತಂದ್ರೆ ಆ ಮೂರ್ನಾಲ್ಕು ತಿಂಗಳಿಂದ ಕಂಟಿನ್ಯೂ ಬಿಸಿಲಿತ್ತು. ಆ ಬಿಸಿಲಿಗೆ ಒಂದೇ ಸರಿ ಮಳೆ ಪ್ರಾರಂಭ ಆಗಿದ ಕೋಲ್ಡ್ ಆಯ್ತು. ಕೋಲ್ಡ್ ಆದ ತಕ್ಷಣ ಆ ಒಂದು ವಾತಾವರಣದಿಂದ ಈ ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ಅಡಿಕೆ ಮರಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆದ್ರಿಂದ ಅಡಿಕೆ ಉದುರ್ತಾ ಇದೆ.
ಈ ತರ ಯಥೇಚ್ಛವಾಗಿ ಮಳೆ ಬಂದ್ರೆ ಯಾವ ತರ ನಾವು ಮುಂಜಾಗ್ರತೆ ಕ್ರಮ ವಹಿಸ್ಬೇಕಾಗಬಹುದು? ಆ ತರ ಏನಾದ್ರು ಹಿರಿಯ ರೈತರ ಹತ್ರ ಏನಾದ್ರು ಅನುಭವ ಇದೆಯಾ?
ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಆದ್ರೆ ಜನರು ಮೊದಲೇ ಎಚ್ಚೆತ್ಕೊಳ್ತಾರೆ, ತಮ್ಮ ಎಲ್ಲ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮೊದಲೇ ಮಾಡ್ಕೊಳ್ತಾರೆ. ಜೊತೆಗೆ ಅಡಿಕೆ ಆಮೇಲೆ ಶುಂಠಿ ಎಲ್ಲ ಮೊದಲೇ ಹಾಕೊಂಡು ಅಡಿಕೆಗೆ ಔಷಧಿ ಎಲ್ಲ ಹೊಡ್ಕೊಂಡು ತಾವು ಮುಂಗಾರನ್ನ ವೆಯ್ಟ್ ಮಾಡ್ತಾರೆ. ಈ ವರ್ಷ ಹಾಗಾಗಿಲ್ಲ, ರೈತರಿಗೆ ಮೊದಲೇ ಮುಂಗಾರು ಬಂದಿರೋದ್ರಿಂದ ಯಾವುದೇ ಕೆಲಸ ಮಾಡ್ಲಿಕ್ಕೆ ಆ, ಸ್ವಲ್ಪ ಆ, ವ್ಯತ್ಯಾಸ ಆಗ್ತಾ ಇದೆ.
ನಿಮ್ಮ ಸುದೀರ್ಘ ಜೀವನದಲ್ಲಿ ಈ ತರ ಒಂದು ಸನ್ನಿವೇಶ ಈ ಮುಂಚೆನೆ ನೋಡಿದ್ರ?
ಮುಂಚೆ ನನ್ನ ಅನುಭವದ ಪ್ರಕಾರ ನಾನು ಹುಟ್ಟಿದಿಂದ ಈ ಅನುಭವ ಆಗಿರ್ಲಿಲ್ಲ.
ಮುಂಗಾರಿಗಿಂತ ಮುಂಚೆ ಈ ತರ ಮುಂಚೆ ಬಂದಂತ ಹವಾಮಾನ ವೈಪರೀತ್ಯದ ಮಳೆ ಕೇವಲ ಒಂದೆರಡು ದಿನಕ್ಕೆ ಮಾತ್ರ ಸೀಮಿತ ಆಗಿತ್ತು.
ಇಲ್ಲ ಇಲ್ಲ ಬಂದಿರ್ಲಿಲ್ಲ. ಹೌದೌದು.
ಇದೊಂದು ಹದಿನೈದು ದಿನಕ್ಕಿಂತ ಜಾಸ್ತಿ ಹೊಡಿತಾ ಇದೆ. ಸರಾಸರಿ ಮಳೆ ಹದಿನೈದು ದಿನದಿಂದ ಬಂದಿದ್ರಿಂದ ಏನು ಲಾಭ ಆಗಿಲ್ಲ ಅಂತ ಅನ್ಸತ್ತಾ?
ಲಾಭ ರೈತರಿಗೆ ಏನಂದ್ರೆ ಅಡಿಕೆ ಗಿಡಕ್ಕೆ ನೀರ್ ಬಿಡೋದು, ಆ, ಆ, ನೀರ್ ಬಿಡ್ತಾ ಇಲ್ಲ. ಬಿಡ್ಬೇಕತ್ತು ನಿರಂತರವಾಗಿ. ಈಗ ಮೇ ಜೂನ್ ಹದಿನೈದರವರೆಗೂ ನಾವು ನೀರ್ ಬಿಡ್ತಿದ್ವಿ.
ಹ್ಮ್.
ಆದ್ರೆ ಈ ವರ್ಷ ಮಳೆ ಬಂದಿರೋದ್ರಿಂದ ಅಡಿಕೆ ಮರಕ್ಕೆ ಆ, ನೀರ್ ಬಿಡೋದೊಂದು ಕಡಿಮೆ ಆಗಿದೆ. ಅದರಿಂದ ಸ್ವಲ್ಪ ರೈತರಿಗೆಲ್ಲ ಲಾಭನೇ ಆಯ್ತು,
ಈ ನೀರ್ ಬಿಡೋದೊಂದು ಉಳಿತು, ಇದರಿಂದ ಲಾಭನೂ ಇದೆ.
ಉಳಿತು, ಲಾಭನೂ ಇದೆ.
ಆ ಲೆಕ್ಕಾಚಾರದಲ್ಲಿ ಈ ತರ ಸತತ ಮಳೆ ಬಂದಿದ್ರಿಂದ ಅಡಿಕೆ ತೋಟಕ್ಕೆ ಲಾಭ ಆಗಿದೆ ಅಂತ ಅನ್ಸತ್ತೆ.
ಹೌದೌದು, ನೀರಿನ ವಿಚಾರದಲ್ಲಿ ಅಡಿಕೆ ತೋಟಕ್ಕೆ ಲಾಭ ಆಗಿದೆ.
ಯಾವೆಲ್ಲ ರೈತರಿಗೆ ತುಂಬಾ ಕಷ್ಟ ಆಗಿದೆ?
ಈಗ ಬೇಸಿಗೆ ಭತ್ತವನ್ನು ಮಾಡ್ಕೊಂಡಿದ್ದಾರೆ, ಅವರಿಗೆ ಕೊಯ್ಲಿಕ್ಕೆ ಆಗ್ತಾ ಇಲ್ಲ, ಭತ್ತ ಬಂದ್ಬಿಟ್ಟಿದೆ. ಆಮೇಲೆ ಜೋಳವನ್ನು ಹಾಕೊಂಡಿದ್ದಾರೆ, ಜೋಳ ಮುರ್ಲಿಕ್ಕೆ ಆಗ್ತಾ ಇಲ್ಲ. ಜೋಳ ಅಲ್ಲೇ ಏನಾದ್ರು ಬಿಟ್ರೆ ಅದು ಮ ನೀರು ತುಂಬ್ಕೊಂಡು ಮಳೆ ಮೊಳಕೆ ಬರ್ತತೆ, ಅದು ಪೂರ್ತಿ ರೈತರಿಗೆ ನಷ್ಟ ಆಗುತ್ತೆ.
ಈ ಒಂದು ಸಂದರ್ಭದಲ್ಲಿ ಈ ಒಂದ್ ತಿಂಗಳೊಳಗೆ ಕಾರ್ಗದ್ದೆಯವರು ತಮ್ಮ ಭತ್ತ ಕೊಯ್ಕೊಂತಿದ್ರು, ಮತ್ತೆ ಜೋಳ ಪರ್ಯಾಯವಾಗಿ ಬೆಳ್ಕೊಂಡವರು ಜೋಳ ಕೊಯ್ಕೊಂತಿದ್ರು, ಅವರಿಗೆಲ್ಲ ಕಷ್ಟ ಆಗಿದೆ ಅಂತ ಅನ್ಸತ್ತೆ.
ಪ್ರತಿ ವರ್ಷದಂತೆ ರೈತರಿಗೆ ಗೊತ್ತಿರುತ್ತೆ, ಈ ಟೈಮಿಗೆ ನಾವು ಬೆಳೆ ಮಾಡಿದ್ರೆ ಈ ಟೈಮಿಗೆ ಇಂಥ ಟೈಮಿಗೆ ಬರುತ್ತೆ ಅಂತೇಳಿ. ಅದೇ ಒಂದು ಆ, ಸ- ಭರವಸೆ ಮೇಲೆ ಅವ್ರು ಮಾಡಿರ್ತಾರೆ.
ಭರವಸೆ ಮೇಲೆ ಮಾಡ
ಈ ಸರಿ ಮಳೆ ಬಂದಿರೋದ್ರಿಂದ, ಆ, ಬೇಗನೆ ಮಳೆ ಬಂದಿರೋದ್ರಿಂದ ಆ, ಕಾರ್ಗದ್ದೆ ಕೊಯ್ಯೋಕ್ಕಾಗಿಲ್ಲ. ಜೊತೆಗೆ ಆ ಬೇಸಿಗೆ ಇದನ್ನ ಹಾಕೊಂಡಿದ್ದಾರೆ ಯಾವುದೋ ಜೋಳನ, ಅದನ್ನು ಕೂಡ ಮುರ್ಲಿಕ್ಕೆ ಆಗ್ತಾ ಇಲ್ಲ. ಮುರಿದಿರ್ತಕ್ಕಂಥ ರೈತರು ಈಗ ರೋಡಲ್ಲೆಲ್ಲ ಅವರು ಏನ್ ಮ- ಒಣಸ್ಕೊಂಡಿದ್ದಾರೆ. ಪದೇ ಪದೇ ಮಳೆ ಬರೋದ್ರಿಂದ ಅದಕ್ಕೆ ಬಿಸಿಲು ಸರಿಯಾಗಿ ಬೀಳದೆ ಅದು ಕೂಡ ಆ, ಕೂಡ ಮಳೆ ಮೊಳಕೆ ಬಂದು ಹುಟ್ಟುತ್ತಾ ಇದೆ. ಇದು ರೈತರಿಗೆ ನಷ್ಟನೇ.
ಈ ಒಂದು ಸಂದರ್ಭದಲ್ಲಿ ರೈತರು ತಮ್ಮ ಮನೆ ಕಟ್ಟಿಗೆ ಎಲ್ಲ ಜೋಡಣೆ ಮಾಡ್ಕೊಂತಾ ಇದ್ರು, ಅವರಿಗೆಲ್ಲ ಯಾವ ತರ ಕಷ್ಟ ಆಗಿದೆ?
ರೈತರು ಸ್ವಲ್ಪ ರೈತರು ಜೋಡಣೆ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಸ್ವಲ್ಪ ರೈತರು ಉಳ್ಕೊಂಡಿದ್ದಾರೆ. ಅವ್ರು ಸ್ವಲ್ಪ ಸ್ವಲ್ಪ ಈ ರೀತಿ ಬಿಸಿಲು ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ರೆ ಅವರು ಶೇಖರಣೆ ಮಾಡ್ಕೊಳ್ತಾರೆ. ರೈತರ ಜೀವನದಲ್ಲಿ ರೈತರಿಗೆ ತುಂಬಾ ನಷ್ಟನೇ ಮಾಡ್ತಾ ಇದೆ ಮಳೆ. ಯಾಕೆಂದ್ರೆ ರೈತರಿಗೆ ವಾತಾವರಣಕ್ಕೆ ಸರಿಯಾಗಿ ಹೊಂದ್ಕೊಳ್ಳಕ್ ಆಗ್ತಾ ಇಲ್ಲ. ಮಳೆಗಾಲಕ್ಕೆ ಸರಿಯಾಗಿ ಮಳೆ ಯಾವಾಗ ಬರುತ್ತೆ, ಬೇಸಿಗೆ ಯಾವಾಗ ಬರುತ್ತೆ, ಬಿಸಿಲು ಯಾವಾಗ ಬರುತ್ತೆ ಅಂತಕ್ಕಂಥ ರೈತರಿಗೆ ಆ, ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಕ್ ಆಗ್ತಾ ಇಲ್ಲ. ಆದ್ರೂ ಕೂಡ ರೈತರು ಪ್ರಯತ್ನ ಪಡ್ತಾರೆ, ಕಷ್ಟಪಟ್ಟು ಯಾವುದಾದ್ರೂ ವಾತಾವರಣ ಅಂತೇಳಿ ತಿಳ್ಕೊಂಡು ಮಾಡ್ತಾರೆ. ಮಾಡಿದ್ರು ಕೂಡ ಸಂಪೂರ್ಣ ಅವರಿಗೆ ಅದರ ಲಾಭ ಸಿಗಲ್ಲ.
ಆ ಲೆಕ್ಕಾಚಾರದಲ್ಲಿ ಒಂದು ಹತ್ತು ಪ್ರತಿಶತ ರೈತರ ರೈತರಿಗೆ ಲಾಭ ಆಗಿದ್ರೆ ಇನ್ನು ತೊಂಬತ್ತು ಪ್ರತಿಶತ ರೈತರಿಗೆ ನಷ್ಟ ಆಗಿದೆ ಅಂತ ಅನ್ಸತ್ತ ಈ ಮಳೆ?
ಹೌದೌದು, ತೊಂಬತ್ತು ಪರ್ಸೆಂಟ್ ರೈತರಿಗೆ ನಷ್ಟ ಆಗಿದೆ.
ಈ ಈ ಒಂದು ಸಂದರ್ಭದಲ್ಲಿ ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈ ಮಳೆ ಎಲ್ಲ ಹೋಗಿ ಒಳ್ಳೆ ರೀತಿಯ ಮುಂಗಾರು ಪ್ರಾರಂಭವಾಗಿ ಎಲ್ಲ ರೈತರಿಗೂ ಒಳ್ಳೇದು ಮಾಡ್ರಿ ಮಾಡಲಿ. ರೈತರು ತಮ್ಮ ಬೆಳೆಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಡ್ಲಿಕ್ಕೆ ವಾತಾವರಣ ಅವಕಾಶ ಮಾಡಿಕೊಟ್ರೆ ರೈತರು ಈ ದೇಶದ ಅಭಿವೃದ್ಧಿಯಲ್ಲಿ ಇನ್ನೂ ಹೆಚ್ಚಿನ ತಮ್ಮ ಪಾಲುದಾರಿಕೆಯನ್ನ ಮಾಡೋದ್ರಲ್ಲಿ ಯಾವುದೇ ಸಂಬೆ ಸಂದೇಹ ಇಲ್ಲ.
ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಟಿ ಕಣ್ಣನವರು ತಮ್ಮ ಜೀವನದ ಅನುಭವ ಮತ್ತು ಈ ಮಳೆಯಿಂದ ಆದ ಒಂದು ತೊಂದರೆ ವಿವರಿಸಿದ್ದಾರೆ. ಈ ಒಂದು ಮಳೆಯಿಂದಾಗಿ ಬಹಳಷ್ಟು ರೈತರು, ಅಂದ್ರೆ ತೊಂಬತ್ತು ಪ್ರತಿಶತ ರೈತರಿಗೆ ತುಂಬಾ ಅನಾನುಕೂಲ ಆಗಿದೆ ಅನ್ನುವಂತ ವಿಷಯ ತಮ್ಮ ತಮ್ಮ ಮುಂದೆ ಇಟ್ಟಿದ್ದಾರೆ. ಯಾ- ಈ ಬ ಮಳೆ ಹೋಗಿ ಆ ರೈತರಿಗೆ ಒಂದು ಒಳ್ಳೆ ವಾತಾವರಣ ಸಿಕ್ಲಿ ಮತ್ತೆ ತಮ್ಮ ಬೆಳೆಗಳು ವ- ಉತ್ತಮ ರೀತಿಯಲ್ಲಿ ಪಡೆಯುವ ಒಂದು ಸಹಕಾರಿಯಾಗ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ದಾರೆ. ಇಲ್ಲಿವರೆಗೆ ನಮಗೆ ಸಂದರ್ಶನ ನೀಡಿದಂತಹ ನಮ್ಮ ಕೃಷಿಕರಾದಂತಹ ಟಿ ಕಣ್ಣನವರಿಗೆ ವಿಶೇಷವಾದ ಕೃತಜ್ಞ ಕೃತಜ್ಞತೆ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೂ ಕೂಡ ಧನ್ಯವಾದಗಳು.